ಕಳೆದ ಎರಡು ದಿನಗಳ ಹಿಂದೆ ದಲಿತ ಸಂಘಟನೆಗಳು ಎಸ್ಸಿ ಎಸ್ಟಿ ಕಾಯ್ದೆಯನ್ನ ದುರುಪಯೋಗ ಮಾಡಿಕೊಳ್ಳುತ್ತೇವೆ ಎಂದು ಹೇಳಿರುವ ಜಿಲ್ಲಾ ಯುವ ಒಕ್ಕಲಿಗರ ಸಂಘದ ಅಧ್ಯಕ್ಷರ ಮತ್ತು ಜಿಲ್ಲಾಧ್ಯಕ್ಷರ ಹೇಳಿಕೆಯನ್ನ ದಲಿತ ಸಂಘಟನೆಗಳ ಒಕ್ಕೂಟ ತೀವ್ರವಾಗಿ ಖಂಡಿಸುತ್ತದೆ ಎಂದು ದಂಟರಮಕ್ಕಿ ಶ್ರೀನಿವಾಸ್ ಹೇಳಿದರು.
ನಮಸ್ಕಾರ. ಕಳೆದ ಎರಡು ದಿನ ಕಳೆದ ಎರಡು ದಿನಗಳ ಹಿಂದೆ ಚಿಕ್ಕಮಗಳೂರಿನ ಜಿಲ್ಲಾ ಯುವ ಜಿಲ್ಲಾಧ್ಯಕ್ಷರಾದಂಥ ಸಂದೀಪ್ ಅವರು ಮತ್ತು ಜಿಲ್ಲಾಧ್ಯಕ್ಷರು ಒಳಗೊಂಡಂತೆ ಪತ್ರಿಕೆಗೋಷ್ಠಿಯನ್ನು ಮಾಡಿದ್ದನ್ನ ನಾವು ಗಮನಿಸಿದ್ದೀವಿ. ಅವರು ಹೇಳಿಕೆಯನ್ನು ನಾವು ತೀವ್ರವಾಗಿ ಖಂಡಿಸ್ತೇವೆ. ಅವರು ದಲಿತ ಸಂಘಟನೆಗಳು ಮ ಪರಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ಕಾಯ್ದೆಯನ್ನು ದುರುಪಯೋಗ ಪಡಿಸ್ಕೊಳ್ತಾರೆ ಅಂತೇಳಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ನಾವು ಒಬ್ಬರು ಜಿಲ್ಲಾಧ್ಯಕ್ಷರಾದರೂ ಕನಿಷ್ಠ ಜ್ಞಾನನಾರು ಅವ್ರಿಗೆ ಇರಬೇಕಾಯ್ತು ಅಂತ ಅನ್ಕೋತೀನಿ. ಯಾಕೆಂದರೆ ಒಂದು ಯಾರೋ ಒಬ್ಬರು ತಪ್ಪು ಮಾಡಿದಾಗ ಅಥವಾ ಯಾರೋ ಒಬ್ಬರು ಸರಿ ಮಾಡಿದಾಗ ಅದು ಸಂಬಂಧಪಟ್ಟಂಗೆ ಮಾತಾಡಬೇಕು. ಒಂದು ಸಮುದಾಯನ ಉದ್ದೇಶಿಸಿ ಮಾತಾಡಬೇಕಾದ್ರೆ ಜಾಗೃತಿಯಿಂದ ಮಾತಾಡಬೇಕು. ಸಮಾಜದಲ್ಲಿ ಇವತ್ತು ಎಲ್ಲ ಸಮುದಾಯದವರು ಚಿಕ್ಕಮಗಳೂರು ಜಿಲ್ಲೆಯಲ್ಲಿ, ದಕ್ಷಿಣ ಭಾರತದಲ್ಲಿರ್ತಕ್ಕಂಥ ಬಹುತೇಕ ಜಿಲ್ಲೆಗಳಲ್ಲಿ ಎಲ್ಲ ಜನಾಂಗದವರು ಅನ್ಯೋನ್ಯವಾಗಿ ತುಂಬ ಚೆನ್ನಾಗಿದ್ದೀವಿ. ರಾಜಕೀಯವಾಗಿ ಬೇರೆ ಬೇರೆ ವಿಷಯಗಳು ಬರ್ಬೋದು, ರಾಜಕೀಯವಾಗಿ ಬೇರೆ ಬೇರೆ ಥರ ದೇವ್ರ ವಿಚಾರದಲ್ಲೋ ಅಥವಾ ಬೇರೆ ಬೇರೆ ವಿಚಾರದಲ್ಲಿ ಬಂದಿರ್ಬೋದು. ಆದರೆ ಒಂದು ಸಮುದಾಯವನ್ನು ಉದ್ದೇಶಿಸಿ ಮಾತಾಡಬೇಕಾದ್ರೆ ಒಬ್ಬ ಜಿಲ್ಲಾಧ್ಯಕ್ಷ ಆದನು ಮತ್ತು ನಮ್ಮ malnad ಭಾಗದಲ್ಲಿ ಬಹುತೇಕ ಹೆಚ್ಚು ಜನಸಂಖ್ಯೆ ಇರ್ತಕ್ಕಂಥವ್ರು ಮತ್ತು ಎಲ್ಲರೊಟ್ಟಿಗೆ ವಿಶ್ವಾಸ ಇರ್ತಕ್ಕಂಥವ್ರು ಒಕ್ಕಲಿಗ ಸಮುದಾಯ, ದಯಮಾಡಿ ಅವರು ಎಚ್ಚರಿಕೆಯಿಂದ ಮಾತಾಡಬೇಕಾಗಿತ್ತು. ನಾವು ದಲಿತ ಸಂಘಟನೆ ಕೂಡ ಅವ್ರಿಗೆ ತಿಳುವಳಿಕೆಯನ್ನು ಹೇಳ್ತೀವಿ, ದಯವ ದಯಮಾಡಿ ಜಿಲ್ಲಾಧ್ಯಕ್ಷರಾಗಿರೋದ ಕಾರಣಕ್ಕಾಗಿ ನೀವು ಎಚ್ಚರಿಕೆಯಿಂದ ಮಾತಾಡೋದನ್ನ ಕಲೀರಿ ಅಂತೇಳಿ. ಇದನ್ನು ಮುಂದುವರಿಸಿದ್ರೆ ನಾವು ಹೋರಾಟ ಮಾಡಲಿಕ್ಕೂ ಸಿದ್ಧ ಅಂತ ಕೂಡ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀವಿ. ಇವ್ರು ಹೇಳ್ತಾರೆ ದಲಿತ ಸಂಘಟನೆಗಳು ಎಸ್ ಸಿ ಎಸ್ ಟಿ ಕಾಯ್ದೆಗಳನ್ನ ಉಪಯೋಗಿಸ್ಕೊಂಡು ಅಟ್ರಾಸಿಟಿ ಕೇಸ್ಗಳನ್ನ ಎಲ್ಲರ ಮೇಲೂ ಹಾಕ್ತಾರೆ. ಈಗ ಬಿ ರಿಪೋರ್ಟ್ ಆಗಿರೋದು ಕೂಡ ನಾವು ಕೂಡ ಪ್ರಶ್ನಿಸ್ತಲಿದ್ದೀವಿ. ಯಾಕೆ ನೂರಾರು ಬಿ ಬಿ ರಿಪೋರ್ಟ್ಗಳು ಈ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಇದೇ ಕೋರ್ಟಲ್ಲಿ ನೂರಾರು ಬಿ ರಿಪೋರ್ಟ್ಗಳು ಯಾಕೆ ಆಗ್ತಿದ್ದಾವೆ? ಯಾಕಂದ್ರೆ ಸಾಕ್ಷಿ ಒದಗಿಸಿಲ್ವಾ, ಹೇಳೋರು ಹೇಳಲಿಲ್ವಾ ಹಾಗಾದರೆ, ಅಥವಾ ಕೇಸ್ ದಾಖಲು ಮಾಡ್ಬೇಕಾದ್ರೆ ಅಥವಾ ಅಧಿಕಾರಿಗಳು ಸರಿಯಾಗಿ ಕೆಲಸ ಮಾಡಿಲ್ವಾ ಅನ್ನೋದು ನಮ್ಮ ಪ್ರಶ್ನೆ ಕೂಡ. ಯಾಕೆ ಬರೀ ಬಿ ರಿಪೋರ್ಟ್ ಆಗ್ತಿದ್ದಾವೆ ಅಂತೇಳಿ ಇವ್ರು ನಮ್ಮ ಪರವಾಗಿ ನಿಂತು ಮಾತಾಡಬೇಕಾಗಿತ್ತು. ದಲಿತ ಸಂಘಟನೆಗಳು ಜಾತಿ ನೋಡ್ದಲೆ ಕಳೆದ ಎಪ್ಪತ್ತ ದಶ ಎಪ್ಪತ್ತೆರಡರ ದಶಕದಿಂದ ಇಲ್ಲಿವರೆಗೂ ಜಾತಿನೂ ನೋಡ್ದಲೆ ಹೆಣ್ಣು ಮಕ್ಕಳಿಗೆ ಅತ್ಯಾಚಾರ ಆಗಲಿ ಅಥವಾ ಯಾವುದೇ ವ್ಯಕ್ತಿಗೆ ಕೊಲೆ ಕೊಲೆ ಆಗಿರಲಿ ಅಥವಾ ಸಂಬಂಧಪಟ್ಟಂಗೆ ಸಮಸ್ಯೆ ಆಗಿರಲಿ, ಭೂಮಿ, ನೆಲ, ನೀರು, ಜಲ ಎಲ್ಲದೂ ಸಂಬಂಧಪಟ್ಟಂಗೆ ದಲಿತ ಸಂಘರ್ಷ ಸಮಿತಿ ಕೆಲಸ ಮಾಡಿದರು.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಆಯಾ ಸಮುದಾಯಗಳು ದೌರ್ಜನ್ಯಕ್ಕೆ ಒಳಗಾದ ಸಂದರ್ಭದಲ್ಲಿ ನ್ಯಾಯಕ್ಕಾಗಿ ಹಲವು ರೀತಿಯ ಹೋರಾಟಗಳನ್ನು ಮಾಡಿಕೊಂಡು ಬಂದಿವೆ. ಪ್ರಚಾರಕ್ಕಾಗಿ ಮತ್ತು ಅನ್ಯರ ಹೇಳಿಕೆ ಮಾತನ್ನ ಕೇಳಿ ಮನ ಬಂದಂತೆ ಮಾತನಾಡಿರುವುದು ಸರಿಯಲ್ಲ. ಒಕ್ಕಲಿಗ ಸಂಘದ ಅಧ್ಯಕ್ಷರಾದ ಸಂದೀಪ್ ವಿವೇಚನೆಯಿಂದ ಮಾತನಾಡಲಿ ಎಂದು ಎಚ್ಚರಿಕೆ ನೀಡಿದರು.
ಅದು ಅವ್ರ ಗಮನಕ್ಕಿಲ್ಲ ಅಂತ ಕಾಣಿಸುತ್ತೆ. ಸಂದೀಪ್ ಇನ್ನೂ ಬಹುಶಃ ಸಂಘಟನೆಗೆ ಚಿಕ್ಕವರು ಅಂತ ಕಾಣಿಸುತ್ತೆ. ಅವರು ಅದನ್ನು ತಿಳ್ಕೊಬೇಕಾಗ್ತದೆ, ಸ್ವಲ್ಪ ವಿಮರ್ಶಿಸಬೇಕು ದಲಿತ ಸಂಘಟನೆ ಏನು ಅಂತ ಅನ್ನೋದು. ದಲಿತ ಸಂಘಟನೆ ಚಿಕ್ಕಮಗಳೂರಿರ್ತಕ್ಕಂಥ ಯುವ ಅಧ್ಯಕ್ಷ, ಒಕ್ಕಲಿಗರ ಸಮುದಾಯ ಯುವ ಅಧ್ಯಕ್ಷರ ಮನೆಯಲ್ಲಿ ಯಾರಿಗೂ ಕೂಡ ದೌರ್ಜನ್ಯ ಆದರೂ ಕೂಡ ದಲಿತ ಸಂಘಟನೆಗೆ ವಾಯ್ಸ್ ಮಾಡ್ತದೆ. ಸಾಕ್ಷ್ಯ ಆಧಾರಗಳು ಇಟ್ಕೊಂಡು ಮಾತಾಡಬೇಕು. ದಲಿತ ಸಂಘಟನೆ ಅಷ್ಟು ಕೇವಲ ಅಲ್ಲ ಮಾತಾಡಲಿಕ್ಕೆ. ಅವರು ಪ್ರಕರಣವನ್ನು ದಾಖಲು ಮಾಡಿ ಇವ್ರ ಮೇಲೆ ಕೇಸ್ ಹಾಕಬೇಕು, ಈ ಥರದ ಕೇಸೆಲ್ಲ ಹೋರಾಟಗಾರರು ತುಂಬ ಹಾಕ್ಸ್ಕೊಂಡು ಬಂದಿದ್ದಾರೆ. ಅದು ಹೋರಾಟದಲ್ಲಿ ಕೇಸ್ ಹಾಕ್ಸ್ಕೊಂಡು ಹೋರಾಟವನ್ನು ಮಾಡ್ತಾನೆ ಇದ್ದಾರೆ. ಸಂದೀಪ್ ಅವರಿಗೆ ಮತ್ತು ಅಲ್ಲಿರ್ತಕ್ಕಂಥ ಟಿ ರಾಜಶೇಖರ್ಗೆ ಗೊತ್ತಿಲ್ಲ ಅಂತ ಕಾಣಿಸುತ್ತೆ. ಹಾಗಾಗಿ ಅವರ ನಡವಳಿಕೆಗಳನ್ನು ಈ ನಾವೆಲ್ಲ ಭಾವೈಕ್ಯತೆಯಿಂದ ಬದುಕ್ತಿರೋದ ಕಾರಣಕ್ಕಾಗಿ, ಮಲೆನಾಡಿನ ಜನರು ಎಲ್ಲರೂ ಕೂಡ ಒಟ್ಟೊಟ್ಟಿಗೆ ಬದುಕ್ತಿರೋ ಕಾರಣಕ್ಕಾಗಿ ಅವರು ನಡವಳಿಕೆಗಳು ಬದಲಾಯಿಸ್ಕೋಬೇಕು. ಇಲ್ಲಾಂದರೆ ಒಕ್ಕಲಿಗ ವರ್ಸಸ್ ದಲಿತ ಅನ್ನೋದು ಹೊಸ್ತಾಗೆಲ್ಲ ಸೃಷ್ಟಿ ಆದ್ರೆ ಕಷ್ಟ ಆಗ್ತಿದೆ. ಪರವಾಗಿಲ್ಲ, ನಮ್ಮ ಹತ್ರ ದುಡ್ಡಿದೆ, ಅಧಿಕಾರ ಇದೆ, ಎಲ್ಲವನ್ನೂ ಮಾಡೋಕ್ಕೆ ನಾವು ಸಿದ್ಧ ಇದೀವಿ ಅಂದರೆ ಯಾರೂ ಏನು ಇವತ್ತು ಬಳೆ ತುಟ್ಕೊಂಡಿಲ್ಲ, ಎಲ್ಲರೂ ರೆಡಿ ಇದ್ದಾರೆ. ನಾವು ಕಾನೂನು ಹೋರಾಟ ಮಾಡೋಕ್ಕೆ ನಾವು ಕೂಡ ರೆಡಿ ರೆಡಿ ಇದೀವಿ. ಸಂಘಟನೆ ಹೋರಾಟ ಮಾಡೋಕ್ಕೆ ಒಕ್ಕಲಿಗ ಸಮುದಾಯಕ್ಕೆ ಸರಿಯಾದ ಉತ್ತರ ಕೊಡೋಕ್ಕೆ ನಾವು ಕೂಡ ಸಿದ್ಧ ಇದ್ದೇವೆ. ನಮ್ಮ ಕೈ ಮೀರಿ ಎಲ್ಲ ಶಕ್ತಿಯನ್ನು ಮೀರಿ ಎಲ್ಲದಕ್ಕೂ ಉತ್ತರ ಕೊಡೋಕ್ಕೆ ನಾವು ಕೂಡ ರೆಡಿ ಇದ್ದೀವಿ. ಅಷ್ಟು ಸುಲಭವಾಗಿ ರಾಜಶೇಖರ್ ಹೇಳಿದ ತಕ್ಷಣ ಅಥವಾ ಈ ಯುವ ಅಧ್ಯಕ್ಷ ಸಂದೀಪ್ ಹೇಳಿದ ತಕ್ಷಣ ಎದುರ್ಕೊಂಡು ಕೂರ ಅಂತ ಸಂಘಟನೆ ಅಲ್ಲ. ಅದು ಅವ್ರ ಗಮನಕ್ಕಿರಲಿ, ಬದಲಾವಣೆ ಮಾಡ್ಕೊಳ್ಳಿ, ಅವ್ರ ನಡವಳಿಯನ್ನು ಬದಲಾವಣೆ ಮಾಡ್ಕೊಳ್ಳಿ. ಈ ವಯ್ಯ ಈ ಹೆಂಗೆ ಕೆಲವು ದಲಿತ ದಲಿತ ಸಂಘಟನೆಗಳು ಉಲ್ಲೇಖ ಮಾಡ್ಬೋದಾಯಿತು, ತಪ್ಪಿತಸ್ಥ ತಪ್ಪಿತಸ್ಥ ಅನ್ನೋಕ್ಕೇನಂತೆ, ಇಂಥ ದಲಿತ ಸಂಘಟನೆ ಈ ರೀತಿ ಮಾಡಿದರೆ ಎವಿಡೆನ್ಸ್ ಇಟ್ಟು ಮಾತಾಡಬೇಕು. ನೀವು ಥರ ನೀವು ಕರಪ್ಷನ್ ಮಾಡಿದ್ರಿ ನೀವು ಹಾಗಿದೆ. ತನಿಖಾಧಿಕಾರಿಗಳು ಪೊಲೀಸ್ ಇಲಾಖೆನ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಮಾಡ್ತಕ್ಕಂಥ ನ್ಯಾಯಾಧೀಶರು ಮಾಡ್ಬೇಕಾ, ಸಂದೀಪ್ ಮಾಡ್ಬೇಕಾ? ನಮ್ಮದು ಅದೇ ಪ್ರಶ್ನೆ. ಸಂದೀಪ್ ಮನೆಯಲ್ಲಿದ್ದರಿಗೂ ಅತ್ಯಾಚಾರ ಆದರೂ ನಾವು ಹೋರಾಟವನ್ನು ಮಾಡೋರೇ ಬೀದಿಗಿಳಿದು, ಅದು ಸಂದೀಪ್ ಸಂದೀಪ್ ಅವ್ರಿಗೆ ಗಮನಕ್ಕೆ ಬರಬೇಕಾಯಿತು. ಇದೆಲ್ಲ ಒಂದು ಕಡೆ ಎಲ್ಲ ಅನ್ಯೋನ್ಯವಾಗಿ ಇರ್ತಕ್ಕಂಥ ಕಾಲದಲ್ಲಿ ಕೋಮು ಸೌಹಾರ್ದತೆ ಅಂತ ಬೆಳೆತಕ್ಕಂಥ ದಲಿತ ಸಂಘಟನೆ ಎಲ್ಲರನ್ನೂ ಒಟ್ಟಿಗಿರ್ತಕ್ಕಂಥ ಕಾಲದಲ್ಲಿ ನೇರವಾಗಿ ಅವರು ಪಿಚ್ಚಿಗಿಳಿದಾರೆ. ದಲಿತ ಸಂಘಟನೆ ಹಿಂಗೆ ಮಾಡ್ತಾರೆ. ಒಕ್ಕಲಿಗೌಡರು ಅಷ್ಟು ಸಾಚನಾಗಿದ್ರೆ ದಲಿತ ಸಂಘಟನೆ ಕೆಟ್ಟವು, ಓಕೆ. ಒಕ್ಕಲಿಗರು ಸಾಚನ ಸಾಚ ಅಂತ ಪ್ರೂವ್ ಮಾಡಲಿ ಅವ್ರನ್ನ. ಒಕ್ಕಲಿಗರು ಸಾಚ ಅನ್ನೋದಾದರೆ ದಲಿತ ಸಂಘಟನೆಯವರು ಸಾಚನೆ. ಯಾರೇನು ಇಲ್ಲಿ ದಲಿತ ಸಂಘಟನೆ ಕೆಟ್ಟವರು ಒಕ್ಕಲಿಗರು ಒಳ್ಳೆಯವರು ಅಂತ ಏನಿಲ್ಲ. ಇದುವರೆಗೂ ದಲಿತ ಸಂಘಟನೆಗಳಿಗೆ ದಲಿತರ ಮೇಲೆ ಒಕ್ಕಲಿಗರಿಂದ ಭೂಮಿ ಕಿತ್ಕೊಂಡು ಅನ್ಯಾಯ ಮಾಡಿದ ನಮಗೆ, ಒಕ್ಕಲಿಗರಿಂದ ಹೆಣ್ಣು ಮಕ್ಕಳಿಗೆ, ದಲಿತ ಹೆಣ್ಣು ಮಕ್ಕಳಿಗೆ ಅತ್ಯಾಚಾರ ಆಗಿದೆ. ಒಕ್ಕಲಿಗರಿಂದ ಈ ಸಮುದಾಯದ ಹಲವಾರು ಜನರಿಗೆ ಭೂಮಿ ಮೋಸ ಆಗಿದೆ, ಅಧಿಕಾರ ಮೋಸ ಆಗಿದೆ, ಹಣ ಮೋಸ ಆಗಿದೆ. ಒಂದು ತೋರಿಸ್ಲಿ, ದಲಿತರು ಕೂಲಿ ಮಾಡ್ತಕ್ಕಂಥವ್ರು, ಕಾರ್ಮಿಕರು ಒಂದು ದಲಿತ ಒಕ್ಕಲಿಗರ ಮೇಲೆ ಒಂದು ಅಟ್ಯಾಕ್ ಮಾಡಿರೋದಾಗಲಿ ಅವ್ರ ಹೆಣ್ಮಕ್ಳು ಚುಡಾಯಿಸಿರೋದು ಒಂದು ಒಂದು ದಾಖಲೆ ತೋರಿಸ್ಲಿ. ಅದಕ್ಕೆ ಏನೋ ಪ್ರಭಾವ ಇದೆ, ದುಡ್ಡಿದೆ ನಮ್ಮ ಹತ್ರ, ದೊಡ್ಡ ಸಂಘಟನೆ ಇದೆ, ನಮ್ಮ ಒಕ್ಕಲಿಗರೆಲ್ಲ ಇಲ್ಲಿ ಮಿನಿಸ್ಟರ್ ಆಗಿದ್ದಾರೆ ಅನ್ನೋ ಕಾರಣಕ್ಕಾಗಿ ಬಾಯಿ ಬಂದಿದ್ದು ಮಾತಾಡಿದ್ರೆ ಎಲ್ಲದಕ್ಕೂ ಎಲ್ಲರೂ ರೆಡಿ ಇರ್ತಾರೆ, ಯಾರೇನು ಸುಮ್ಮನೆ ಇರಲ್ಲ. ಒಂದು ಕೋಳಿನ ಇವತ್ತು ಸಣ್ಣ ಮರಿ ಕೆಣಕಿದ್ರೆ ತನ್ನ ಮರಿ ಉಳಿಸ್ಕೊಳ್ಳಿಕ್ಕೆ ಕೋಳಿ ಅಟ್ಯಾಕ್ ಮಾಡುತ್ತೆ ನನ್ನ ಮೇಲೆ. ಅಂಥ ಕಾಲದಲ್ಲಿ ದಲಿತರು ವಿದ್ಯಾವಂತರು ಸರ್ಕಾರಿ ಶಾಲೆಯಲ್ಲಿ ಓದಿ ವಿದ್ಯಾವಂತರಾಗಿ ಸಂಘಟಿತರಾಗಿದ್ರು ಕೂಡ ಈ ಟೈಮಲ್ಲಿ ಪರೀಕ್ಷೆ ಮಾಡಕ್ಕೆ ಬರ್ತಕ್ಕಂಥ ಸಂದೀಪ ಮತ್ತು ಅವ್ರ ರಾಜಶೇಖರ ಇವರು ಜಾಗೃತಿಯಿಂದ ಇದ್ದರೆ ಒಳ್ಳೆಯದು ಅನ್ನೋದು ನಾನು ಮಾಧ್ಯಮದ ಮುಖಾಂತರ ನಾನು ಅವ್ರಿಗೆ ಮನವಿ ಮಾಡ್ತೀನಿ.
ಸುದ್ದಿಗೋಷ್ಠಿಯಲ್ಲಿ ರಘು, ಮರ್ಲೆ ಅಣ್ಣಯ್ಯ, ಅಂಗಡಿ ಚಂದ್ರು, ಕೃಷ್ಣಮೂರ್ತಿ ಉಪಸ್ಥಿತರಿದ್ದರು.